ತಪ್ಪಾಗಿ ಗಡಿಗಳನ್ನು ನಮೂದಿಸಿ ಸುಳ್ಳು ಸಹಿ ಸಂಗ್ರಹಿಸಿ ನಕಲಿ ಸರ್ವೆ ಸ್ಕೆಚ್ ಮಾಡಿ ಭೂ ವಂಚನೆ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ತಾಲೂಕು ಸರ್ವೆ ಅಧಿಕಾರಿ ದಯಾನಂದ ಮೂರ್ತಿಗೆ ತರಾಟೆಗೆ ತೆಗೆದುಕೊಂಡ ಮೂಲ ಜಮೀನು ಮಾಲೀಕರು. ಕ್ಷೇತ್ರದ ಬಿದರಹಳ್ಳಿ ಹೋಬಳಿಯ ಹಿರೇಂಡಹಳ್ಳಿ ಗ್ರಾಮದ ಸರ್ವೆ ನಂಬರ್ 156/789ರಲ್ಲಿ ಬೋಗಸ್ ಸರ್ವೆ ಸ್ಕೆಚ್ ಮಾಡಿಸಿ ಕ್ರಯ ಪತ್ರವನ್ನ ಚಂದ್ರಪ್ಪ ಎಂಬುವರು ಗ್ರಾಮ ಪಂಚಾಯಿತಿ ಸದಸ್ಯ ಕೆ ಕುಮಾರ್ ಅವರಿಗೆ ಕ್ರಯ ಮಾಡಿ 25 ಗುಂಟೆ ಜಮೀನನ್ನ ಮಾರಾಟ ಮಾಡಿರುವುದು ವಿವಾದಾತ್ಮಕವಾಗಿದೆ ಎಂದು ಆರೋಪಿಸಿ ಮೂಲ ಮಾಲೀಕರು ತಮ್ಮ ದಾಖಲೆಗಳೊಂದಿಗೆ ಮೌನ ಪ್ರತಿಭಟನೆ ಸಹ ಹಮ್ಮಿಕೊಂಡಿದ್ದರು. ಮೂಲ ಜಮೀನಿನ ಮಾಲೀಕರಾದ ಸತ್ಯನಾರಾಯಣ, ಹುಲ್ಲೂರಪ್ಪ, ಮಧುಸೂದನ್, ರಾಜೇಶ್ ಹಾಗೂ ಶಹಾನಬಾನು ಎಂಬುವವರು ಶುದ್ಧ ಕರೆಯ ಪತ್ರ ಮಾಡಿಸಿಕೊಂಡು ಸ್ವಂತ ಅನುಭವದಲ್ಲಿರುತ್ತಾರೆ. ಆದರೆ ಪತ್ರದಲ್ಲಿ ಗಡಿಗಳನ್ನು ತಪ್ಪಾಗಿ ನಮೂದಿಸಿ ತಮ್ಮಗಳ ಸ್ವಾಧೀನಕ್ಕೆ ಒಳಪಡುವ ವಿಸ್ತೀರ್ಣವನ್ನ ಸೇರಿಸಿ ನೋಂದಾವಣೆ ಪತ್ರವನ್ನ ಎಸ್ಎಂ ಚಂದ್ರಪ್ಪರವರಿಗೆ ಪಡೆದಿರುವುದು ತಪ್ಪಾದ ಕ್ರಮವಾಗಿರುವುದಾಗಿ ಹೇಳಿಕೆಯನ್ನ ಸಲ್ಲಿಸಿ ಪ್ರಕರಣವಾದಿಗಳಾದ ಕೆ ಕುಮಾರ್ ವಿರುದ್ಧ ಮಾನ್ಯ ಸಿವಿಲ್ ಜಡ್ಜ್ ಮತ್ತು ಜೆಎಂಎಫ್ಸಿ ನ್ಯಾಯಾಲಯ ಕೆಆರ್ಪುರ ಗ್ರಾಮಾಂತರ ಜಿಲ್ಲೆ ಪ್ರಕರಣ ದಾವೆಯನ್ನ ಹೂಡಿದ್ದು ತಾತ್ಕಾಲಿಕ ತಡೆಯಾಜ್ಞೆಯನ್ನ ಆದೇಶವನ್ನ ನೀಡಿದೆ. ಆದರೂ ಇಂದು ಮರು ಸರ್ವೆಗೆ ಬಂದಿರುವುದು ಸೂಕ್ತವಾದ ಕ್ರಮ ಎಂದರು. ಈ ವಿಷಯವಾಗಿ ಸ್ಥಳ ಪರಿಶೀಲನೆ ಮಾಡಿ ಬೋಗಸ್ ಸರ್ವೆ ಸ್ಕೆಚ್ ಮಾಡಿಸಿಕೊಂಡಿರುವ ಕ್ರಯಪತ್ರದ ಖಾತೆಯನ್ನ ಮಾಡಬಾರದೆಂದು ಹೇಳಿ ಮಾನ್ಯ ತಹಶೀಲ್ದಾರ್ ಅವರಿಗೆ ಅರ್ಜಿಯನ್ನ ನೀಡಿದರು. ಹಣದಾಸೆಗೆ ತಮ್ಮ ಮನವಿಯನ್ನ ತಳ್ಳಿಹಾಕಿದ್ದಾರೆ ಎಂದು ಆರೋಪಿಸಿದರು. ಸರ್ವೆ ನಂಬರ್ 156/8ರಲ್ಲಿ 25 ಗುಂಟೆ ಜಮೀನನ್ನ ಎಸ್ಎಂ ಚಂದ್ರಪ್ಪ ಅವರು ಅವರ ಕುಟುಂಬಸ್ಥರಿಂದ ಶುದ್ಧ ಕ್ರಯಕ್ಕೆ ಪಡೆದುಕೊಂಡಿರುವುದಾಗಿ ಸದರಿ ಜಮೀನಿನ ಪಹಣಿ ಖಾತೆ ಪಡೆಯುವಂತೆ ಪಕ್ಕದ ಜಮೀನ್ದಾರರಾದ ತಕರಾರು ಅರ್ಜಿಯನ್ನು ಸಲ್ಲಿಸುತ್ತಾರೆ. ಸದರಿ ಅವರ ಸ್ವತ್ತಿನಲ್ಲಿರುವ ಸರ್ವೆ ನಂಬರ್ 156/7 ಆಗಿದ್ದು ತಮ್ಮ ಜಮೀನಿಗೂ ಸದರಿಯಾಗಿರುವ ಯಾವುದೇ ಸಂಬಂಧ ಇರುವುದಿಲ್ಲ ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ಕೆ ಕುಮಾರ್ ಅವರು ಸ್ಪಷ್ಟನೆ ನೀಡಿದ್ದಾರೆ. ಈ ವೇಳೆ ಅಧಿಕಾರಿಗಳು ಹಾಗೂ ಭೂ ಮಾಲೀಕರ ವಿರುದ್ಧ ಮಾತಿನ ಚಕಮಕಿ ಕೂಡ ನಡೆಯಿತು.
ಈ ಸರ್ವೆ ನಂಬರು 156/8 ಹಿರಂಡಹಳ್ಳಿ ಗ್ರಾಮದ ಸರ್ವೆ ನಂಬರು ಹದ್ಬಸ್ತಿಗೆ ಅರ್ಜಿ ಕಟ್ಟಿದ್ರು. ಅರ್ಜಿದಾರ ಯಾರು ಅಂತಂದರೆ ಕುಮಾರ್ ಅಂತ. ನಮ್ಮ ಲಾಗಿನ್ಗೆ ಅರ್ಜಿ ಬಂದಿತ್ತು. ಸೊ ನಮಗೆ ಮುಂಚಿತವಾಗಿ ನೋಟಿಸ್ ಮೂಲಕ ಮತ್ತು ಇವ್ರ ನೋಟಿಸ್ ಮೂಲಕ ಅರ್ಜಿದಾರರಿಗೂ ಮತ್ತು ಬಾಜಿದಾರರಿಗೂ ನೋಟಿಸ್ ಮೂಲಕ ತಿಳಿಸಿದ್ದೀವಿ. ಈ ನಿಗದಿತ ದಿನಾಂಕ ಅಳತೆಗೆ ಬಂದಿದ್ದೀವಿ, ಬೌಂಡ್ರಿ ಫಿಕ್ಸ್ ಮಾಡಿದ್ದೀವಿ, ನಮ್ದು ಅಷ್ಟೇ.
ಅದು ಇದಕ್ಕಿಂತ ಮೊದಲು ಇವರು ಬರೆದು ಮಾಡಿಕೊಟ್ಟಿದ್ದಾರೆ. ಅದನ್ನು ತಗೊಂಡು ಬಂದು ಈಗ
ನೋಟಿಸ್ ಒಬ್ರಿಗೂ ಕೊಟ್ಟಿಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಗಂಟ ಅದನ್ನ ಏನ್ ಮಾಡ್ತಾ ಇದ್ದಾರೆ ಈಗ, ಅದು ಇವ್ರಿಗೆ ಕುಮಾರಗೆ ವರ್ಗಾವಣೆ ಆಗಿದೆ ಚಂದ್ರಪ್ಪ ಅವ್ರ ಕಡೆಯಿಂದ. ಈಗ ಅವ್ರು ಬಂದ್ಬಿಟ್ಟು ಇವ್ರು ಮಾಡ್ಕೊಡೋಂಥ ನಕ್ಷೆ ತಗೊಂಡ್ ಬಂದು ಅದನ್ನ ಇವ್ರು ಮಾಡ್ತಾರೆ. ಇವರು ಅತಿಯಾಗಿ ಸೃಷ್ಟಿ ಮಾಡಿದ್ದಾರೆ. ಸೃಷ್ಟಿ ಅಂದ್ರೆ ಚಂದ್ರಪ್ಪ ಅವ್ರಿಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಟ್ಟಿದ್ದಾರೆ ಇವರು. ಸೊ ಆದ್ರಿಂದ ಅದಕ್ಕೋಸ್ಕರನೇ ಇವಾಗ ಕುಮಾರ್ ಹದ್ಬಸ್ತಿಗೆ ಹಾಕಿದ್ದಾರೆ. ಅವ್ರಿಗೆ ನಾವು ಸಹಕಾರ ಕೊಡ್ತಾ ಇದ್ದೀವಿ. ನಮ್ಮದು ಇದಾವೆ, ಎಲ್ಲ ಡಾಕ್ಯುಮೆಂಟ್ಸ್ ಇದಾವೆ. ನಮ್ಮದು 1.1 ಕುಂಟೆ ಸುಮಾರು 4ರಿಂದ 5 ಜನದಿದೆ. ನಾವು ಅದಕ್ಕೆ ನಾವು ಇದು ಮಾಡ್ತಾ ಇದ್ದೀವಿ. ಇವ್ರಿಗೆ ತೋರಿಸಿದ್ವಿ, ಇವ್ರಿಗೂ ಮನವಿ ಕೊಟ್ಟಿದ್ವಿ. ಮೇಡಮ್ ಗೀತಾ ಅಂತ ಇದ್ರು 2014-15 ಸುಮಾರು ಸಾರಿ ಹೋಗಿ ಮೀಟ್ ಮಾಡಿದ್ರಿ. ಇವ್ರು ಯಾರು ನಮ್ಗೆ ಮಾಡಿಲ್ಲ. ಸೈನ್ಗಳು ನೋಟಿಸ್ ಕೊಟ್ಟಿದ್ದಾರೆ, ಎಲ್ಲ ಬೋಗಸ್, ಎಲ್ಲ ಬೋಗಸ್.
ಬೋಕಸ್ ಸಿಗ್ನೇಚರ್, ಅಕ್ಕಪಕ್ಕದಾಗೆಲ್ಲ ನೋಟಿಸೇ ಇಲ್ಲ.
ನೀಲಮ್ಮ ಇಂಗ್ಲೀಷು, ಶೋಭನ ಬಾನು ಕನ್ನಡ, ಕೊಂಡಪ್ಪ ಕನ್ನಡ ಬರೋದು ಇಂಗ್ಲೀಷು, ಎಲ್ಲ ಫ್ಯಾಬ್ರಿಕೇಶನ್.
ಶಬಾನಾ ಬಾನು ಇಂಗ್ಲಿಷ್ ಮಾಡೋದು ಅವರು, ಕನ್ನಡದಲ್ಲಿ ಮಾಡೋರೆ. ಎಲ್ಲ
ಹೆಂಗ್ ಬೇಕಂಗ್ ತಿದ್ಕೊಂಡಿದ್ದಾರೆ ಸರ್. ಈಗಿಂದ ನಾವೇನು ನಾವು ಇದು ಮಾಡ್ತಾ ಇಲ್ಲ.
ಸರ್, ಅವರು ಹೇಳ್ತಾ ಇದಾರೆ ನೀವು ಅವ್ರ ಜೊತೆ ಶಾಮೀಲಾಗಿ ಅವ್ರಿಗೆ
ಚಂದ್ರಪ್ಪ ಮಾಡ್ಕೊಂಡಿರೋದು ಇವರೇ.
ಇವ್ರು ಶಾಮಿಲ್, ಇವ್ರು ಶಾಮಿಲ್.
ಬೇಕಾದಾಗ ಇವ್ರು ಬೇಕಾದಾಗ ಮಾಡ್ಕೊಡ್ತಾ ಇದಾರೆ.
14
ನಾವು ಅದಕ್ಕೆ ಏನು ನನ್ನ ಗಮನಕ್ಕೆ ಬಂದಿಲ್ಲ.
ಇವರು ನೀತಾ ಮೇಡಮ್, ಇವರು ನೀತಾ.
ನಾವು ಯಾವ್ದು
ಇರಿ ಸರ್,
ನೀವ್ ಯಾರು ಮಾತಾಡ್ಬೇಡ್ರಿ, ನೀವು ಯಾರು ಮಾತಾಡ್ಬೇಡ.
ಇರಿ ಸರ್.
ಸರ್, ಇದೇನು ಮಾಡಿಲ್ಲ ಇದು ಸರ್.
ಒಂದೊಂದು ಒಬ್ಬೊಬ್ರಿಗೆ ಬೇಕಾದಾಗ ಒಂದೊಂದ್ ತರ ಸರ್ವೆ ಮಾಡ್ಕೊಟ್ರೆ
ಇಲ್ಲ, ಇದು ಸತ್ಯ ಇಲ್ಲ ಅದನ್ನು.
ಇದನ್ನ ಸಾಬೀತಾಗಿ
ಏನಕ್ಕೆ ಆರೋಪ ಮಾಡ್ತಾರೆ ಸರ್ ಅವರು?
ಮೊಬೈಲ್ ಓಪನ್ ಮಾಡ್ಬೇಕಾ ಇವಾಗ?
ಅಲ್ಲ ಅಲ್ಲ, ಈಗ ಸತ್ತೋಗಿರೋರ್ಗೆಲ್ಲ ಸೈನ್
ಶಾಮಿಲ್ ಓಪನ್ ಆಗಿರೋದು
ಸೈನ್ ಹಾಕೊಂಡಿದ್ದಾರೆ.
ಹಾಕ್ಸ್ಕೊಂಡವ್ರೆ, ನೋಟಿಸ್ ಕೊಟ್ಟಿದ್ದೀವಿ ಅಂತ.
ಯಾಕೆ ಕೊಟ್ಟಿದ್ದಾರೆ?
ಸತ್ತೋಗಿರೋರ್ದು
ಎಲ್ಲ ಇರು ಇಲ್ಲಿ
ಯಾರು ಕೊಟ್ಟಿದ್ದಾರೆ?
ಕನ್ನಡ ಬರ್ದೇ ಇದ್ದವ್ರಿಗೆ ಇಂಗ್ಲೀಷಲ್ಲಿ ಸೈನ್ ಹಾಕೊಂಡವ್ರೆ.
ಎಲ್ಲ ಲೋಡ್ ಮಾಡ್ಕೊಂಡಿದ್ದೀನಿ.
ಇದು ನಾವು ಮಾಡಿಲ್ಲ.
ಎಲ್ಲರೂ ನಿಮ್ಮ ಮೇಲೆ ಬೆರಳು ತೋರಿಸ್ತಾರೆ.
ಎಲ್ಲ ಇವರೇ 420 ಕೆಲಸ ಮಾಡಿರೋದು
ಹೌದು ಸರ್, ಕಚೇರಿಯಲ್ಲಿ ನೀವು
ಅಂತ ತಪ್ಪೇನ್ ಮಾಡಿದೀರಾ ಸರ್?
ಇವರೇ.
ನಾವೇನು ಮಾಡಿ ಸರ್, ಕಚೇರಿ ನೀವು ಪರಿಶೀಲನೆ ಮಾಡ್ಬೋದು ಸರ್.
ಅವ್ರು ಹೇಳ್ತಾರೆ ಏನ್ ಮಾಡಿಲ್ಲ ಅಂತ.
ಆರೋಪ ಮಾಡ್ತಾ ಇದಾರಲ್ಲ ಸರ್ ಅವರು.
ಆರೋಪ ಮಾಡ್ತಾವ್ರೆ, ಅದ್ರದ್ದು ದಾಖಲೆ ನನ್ನ ಹತ್ರ ಇದೆ, ಕೊಡ್ತೀನಿ.
ನನ್ನ ಅದಕ್ಕೆ ನಾನು ಅದನ್ನ ನಾನು ತಡೆ
ಅದಕ್ಕೆ ದಾಖಲೆ ಯಾವ ಜಾಗ ಕೊಡ್ಬೇಕು ಆ ಜಾಗದಲ್ಲಿ ತಗೋತೀನಿ.
ಸತ್ತಿರೋರ್ ನೋಟಿಸ್ ಕೊಟ್ಟವ್ರೆ, ಸತ್ತಿರೋರ್ ಸೈನ್ ಹಾಕೊಂಡವ್ರೆ.
ನಾನು ಆರೋಪ ಮಾಡ್ತಾ
ಒಂದ್ ನಿಮಿಷ ಇರೋಣ, ಅವ್ರು ಮಾತಾಡಕ್ ಬಿಡ್ರಣ.
ಆಗ್ತದ, ನೀವು ಕಚೇರಿಯಲ್ಲಿ ಪರಿಶೀಲನೆ ಮಾಡ್ಬೋದು ಅದರಲ್ಲಿ.
ಇಲ್ಲೇ ಅವನೇ ಬಿಡು ಅಶೋಕ್ನು.
ಸರಿ ಸರ್, ಆಯ್ತು.
ಏನಿಲ್ಲ, ಮೊದಲು ಚಂದ್ರಪ್ಪನ ಮೊದಲು ನಮಗೆ ರಿಜಿಸ್ಟರ್ ಆಗಿರೋದೆಲ್ಲ. ಚಂದ್ರಪ್ಪನ ಆಮೇಲೆ ಬಂದು ಈ ಸೃಷ್ಟಿ ಮಾಡಿ ಗ್ರಾಮ ಪಂಚಾಯತಿ ಸದಸ್ಯರು ಬೇರೆ. ಇದು ಮೊದಲು ಚಂದ್ರಪ್ಪನಿಗೆ ಮೊದಲು ಇವ್ರು 4-5 ಜನಕ್ಕೆ ಸೇಲ್ ಡೀಡ್ ಆಗಿದೆ. ಈ ಸಾಹೇಬ್ರಿಗೆ ಮೊದಲು ಸಾಹೇಬ್ರದ್ದು ಆ ಮುನಿಯಪ್ಪ ಅಂತ ಮೊದಲು ಸೇಲ್ ಡೀಡ್ ಆಗಿತ್ತು, ಆಮೇಲೆ ಸಾಹೇಬ್ರಿಗೆ ಆಗಿದೆ. ಅದಾದ್ಮೇಲೆ ಅವ್ರವ್ರ ಪೊಸಿಷನ್ ಆಗಿ 20 ವರ್ಷದಿಂದ ಮನೆ ಕಟ್ಕೊಂಡು ಎಲ್ಲ ಮಾಡ್ಕೊಂಡು ಎಲ್ಲ ಅವರೇ. ಈಗ ಹೊಸದಾಗಿ ನೋಟಿಸ್ ಕೊಟ್ಟಿಲ್ಲ. ನೋಟಿಸ್ ಯಾರ್ಯಾಗ ಕೊಟ್ಟು ಸತ್ತಿರೋರ್ದೆಲ್ಲ ಸೈನ್ ಹಾಕ್ಸ್ಕೊಂಡವ್ರೆ. ಸತ್ತಿರೋರ್ದೆಲ್ಲ ಸೈನ್ ಹಾಕ್ಸ್ಕೊಂಡು ಹೊಸದಾಗಿ ಫೋರ್ಡ್ ಮಾಡಿ ಅದು ನಾರಾಯಣಪ್ಪನ ಜಮೀನಲ್ಲಿ ತಗೊಂಡಿರೋದು. ಇದು ಕೃಷ್ಣಪ್ಪಂದಾಗ ಹೋಗಿ ಮಾಡವ್ರೆ. ಕೃಷ್ಣಪ್ಪಂದು ಹೋಗ್ತಾ ಸ್ಕೆಚ್ ಮಾಡವ್ರೆ ಕೃಷ್ಣಪ್ಪಂದಲ್ಲಿ. ಹಿಂಗೆ ಮಾಡಿ ನಮ್ಗೆ ತೊಂದರೆ ಕೊಡ್ತಾವ್ರೆ.
ಇದಕ್ಕೆ ನೀವು ಮೇಲಧಿಕಾರಿಗಳು ಯಾರನ್ನ ದೂರು ಕೊಟ್ಟಿದ್ದೀರಾ?
ದೊಡ್ಡ ಕೊಟ್ಟಿದ್ದೀರಿ, ಕೋರ್ಟ್ಗೆ ಸ್ಟೇ ಮಾಡವ್ರೆ, ಎಲ್ಲ ADLR ಅರ್ಜಿ ಕೊಟ್ಟವ್ರೆ, ಎಲ್ಲ ಮಾಡಿದ್ದೀರಿ.
ಹೇಳಿ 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 ಹೇಳಿ.
ವಾಸ್ತು ಪ್ರಕಾರ ಮಾತಾಡ್ತೀನಿ. ಈಗ ಕಾಳಪ್ಪನವರು ಹೇಳಿರೋದೆಲ್ಲ 100ಕ್ಕೆ 100 ಸತ್ಯವಾದ ಮಾತುಗಳು. ಯಾಕಂದ್ರೆ ಕಾಳಪ್ಪನವ್ರಿಗೆ ಇದೆಲ್ಲ ಪ್ರತಿಯೊಂದು ಗೊತ್ತಿದೆ, ಇಲ್ಲಿಂದ ಏನಾಗಿದೆ ಏನಾಗಿದೆ ಅಂತ. ಅರ್ಥ ಆಯ್ತಾ? ಕೆಂಪೇಗೌಡ ಮಕ್ಕಳಿಗೆ 4 ಜನ ಇದ್ರು, 4 ಜನ ಏನು ಡಿವೈಡ್ ಆಗಿದೆ ನಾರಾಯಣಪ್ಪ ಕಡೆಯಿಂದ ನಾವು ತಗೊಂಡಿದ್ದೀವಿ. ನಾವೆಲ್ಲ ತಗೊಂಡು 2001ನೇ ಇಸ್ವಿಯಲ್ಲಿ ನಾವು ರಿಜಿಸ್ಟ್ರೇಷನ್ ಎಲ್ಲ ಆಗಿದೆ.
ಹೆಸರುಗಳು ಹೇಳ್ಬಿಡು ಯಾರ್ಯಾರು.
ರಿಜಿಸ್ಟ್ರೇಷನ್ ಆಗಿದೆ. ರಿಜಿಸ್ಟ್ರೇಷನ್ ಆಗಿ ಅದ್ರ ಮುಖಾಂತರ ನಾವು ಆ ಸ್ವಾಧೀನದಲ್ಲಿ ಇದ್ದೀವಿ. ಒಂದು ಸತ್ಯನಾರಾಯಣ, ಒಂದು ಹುಲ್ಲೂರಪ್ಪ, ಒಂದು ರಾಜೇಶ್ ಬಿ ಅಂತೇಳಿ, ಒಂದು ಕೊಂಡಪ್ಪ ಅಂತೇಳಿ ಈ ಒಂದು ಲೈನಲ್ಲಿ ನಾವು ಆಮೇಲೆ ಸಬೀನಾ ಬಾನು ಅಂತೇಳಿ ಈ ಕಡೆ ಅವರು ಸಬನಾ ಬಾನು ತಗೊಂಡಿದ್ದಾರೆ. ಅವ್ರದ್ದು ಸುಮಾರು ಅವ್ರು 4-5 ಕೈ ಮಾಡ್ಕೊಂಡು ಈಗ ಲಾಸ್ಟ್ನೇ ಕೈಯಲ್ಲಿ ಇವರು ಸಬನಾ ಬಾನು ಅವರು ಇದ್ದಾರೆ. ಸುಮಾರು ಒಂದು 20 ವರ್ಷದಿಂದ ಇವರೇ ಅನುಭವದಲ್ಲಿ ಇದ್ದಾರೆ. ಸೊ ಇರೋದು ವಾಸ್ತು ಪ್ರಕಾರ ಇದು. ಇನ್ನೊಂದು ಇದು ಮಾಡಬೇಕಾದ್ರೆ 2014-15ರಲ್ಲಿ ಒಂದು ಇದಾಗುತ್ತೆ, ಏನು ಇದು ರೀಕನ್ಫರ್ಮೇಷನ್ ಆಗುತ್ತೆ. ಆವಾಗ ಏನಾಗಿದೆ, ಚಂದ್ರಪ್ಪ ಅವರು ಅವ್ರಿಗೆ ಏನು ಬೇಕಾ ಆ ರೀತಿ ಅಂದರೆ ಅವರು ಇಲ್ಲಿ ಸ್ವಾಧೀನದಲ್ಲಿ ಇಲ್ಲ. ಅವರು ನಮಗಿಂದ ಒಂದು 8 ತಿಂಗಳ ನಂತರ ಅವರು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದು. ನಾವು 2001ರಲ್ಲಿ ಮಾಡ್ಕೊಂಡಿದ್ದು, ಅವರು 2002ರಲ್ಲಿ ಮಾಡ್ಕೊಂಡಿದ್ದಾರೆ. ಸೊ ಈಗ ಏನಾಗಿದೆ ಅಂತಂದರೆ ನಮಗೆ ಅವರು ಸ್ಕೆಚ್ ಮಾಡಿರೋದು ಅವ್ರಿಗೆ ಹೆಂಗೆ ಬೇಕೋ ಅನುಕೂಲವಾಗಿ ಆ ಥರ ಮಾಡ್ಕೊಂಡಿದ್ದಾರೆ. ಅವರು ಸ್ವಾಧೀನದಲ್ಲಿ ಇರಲಿಲ್ಲ.
ಯಾರು SM Chandrappa ಅವರು. ಇವಾಗ ಏನಾಗಿದೆ ಅಂದರೆ ಅವರು 1.82 ಕುಂಟೆಸ್ ತೊಗೊಂಡಿದ್ದಾರೆ ಅಂತ ಅವ್ರದ್ದು ದಾಖಲಾತಿ ಎಲ್ಲ ತೋರಿಸ್ತಾ ಇದ್ದಾರೆ. ಅವ್ರ ಪೊಸಿಷನಲ್ಲಿ ಇರಲಿಲ್ಲ. ಅದು 17 ಕುಂಟೆ ಗಣೇಶ್ ಅವ್ರಿಗೆ ಕೊಟ್ಟಿದ್ದಾರೆ. ಮಿಕ್ಕಿದೇನಿದೆ ಕುಮಾರ್ಗೆ ರಿಜಿಸ್ಟ್ರೇಷನ್ ವರ್ಗಾವಣೆ ಮಾಡಿದ್ದಾರೆ. ಬಟ್ ಕುಮಾರ್ ಅವರಿಗೆ ಕೃಷಿ ಭೂಮಿ ಅಂತ ಅವರು ಇದು ಮಾಡಿದ್ದಾರೆ, ರಿಜಿಸ್ಟ್ರೇಷನ್ ಮಾಡಿ ಅವ್ರು ಏನು ಮಾಡಿದ್ದಾರೆ. ಈಗ ಅವರು ಕೃಷಿ ಭೂಮಿ ಇದೆಯಾ ಇಲ್ಲ ಅಂತ ನೀವು ಡೆವಲಪ್ಮೆಂಟ್ ಎಲ್ಲ ಆಗಿರೋದು ನೋಡಿದ್ದೀರಾ ಏನು ಸರ್? ಬೇರೆ ಇನ್ನೇನಿದೆ ಸ್ಟೇಟ್ಮೆಂಟು? ಈಗ ಅದು ಬೇರೆ ನಾವು ಲೀಗಲಲ್ಲಿ ಇದು ಮಾಡ್ತಾ ಇದ್ದೀವಿ. ಅದನ್ನ ಕೋರ್ಟ್ ಸ್ಟೇನು ತೊಗೊಂಡಿದ್ದೀವಿ. ಅಂದರೆ ಕೋರ್ಟ್ ಯಾವ ಸ್ಟೇ ತೊಗೊಂಡಿದ್ದೀವಿ, ಸ್ಟೇಲಿ ಇದೆ ಆಲ್ರೆಡಿ, ಎಲ್ಲ ಬಾಡಿ ಎಲ್ಲ ಕೊಟ್ಟಿದ್ದಾರೆ, ಟೋಟಲ್ ಆಲ್ರೆಡಿ ಕೊಟ್ಟಿದ್ದೀವಿ.
ಸ್ಟೇಲಿ ಏನು ಹೇಳಿದ್ದಾರೆ? ಸ್ಟೇ ಏನು ಹೇಳುತ್ತೆ?
ಸ್ಟೇನಲ್ಲಿ ಒಂದು ಸರ್ವೆ ನಂಬರ್ 1
ಡೇಟಲ್ಲಿ ನಾವು ಸ್ವಾಧೀನದಲ್ಲಿದ್ದೀವಿ. ಇವರು ರಾಂಗ್ ಅಸೈನಿಂಗ್ ಮಾಡಿ 156/7 ತೋರಿಸ್ತಾ ಇದ್ದಾರೆ ಅಂತೇಳಿ ಇದು ಮಾಡಿ ಆಲ್ರೆಡಿ ಸ್ಟೇ ಕೊಟ್ಟಿದ್ದಾರೆ, ಕೋರ್ಟಿಂದ ಸ್ಟೇ ಕೊಟ್ಟಿದ್ದಾರೆ.
ಅಂತೇಳಿ ನಾವು ಹುಲ್ಲೂರಪ್ಪ ಹೇಳಿ ಇವಾಗ ಮಾತಾಡಿದ್ರಲ್ಲ ಅವ್ರ ಅಣ್ಣ, ನಾವು ಸುಮಾರು 2001 75/6/2001ರಲ್ಲಿ ತೊಗೊಂಡಿದ್ದ ಜಾಗಗಳು ಅವತ್ತಿಂದನೂ ಅನುಭವ ಮಾಡ್ಕೊಂಡೇ ಇದ್ದೀರಿ. ಬಟ್ ಹಿಂಗೆ ಇವರು 2014-15ರಲ್ಲಿ ಇದೇನು ನಮಗೆ ನೋಟಿಸ್ ಕೊಡ್ದಾನೆ ಏನೋ ಮಾಡ್ದಿರಾನೆ ಇವರು ಪೋಡಿ ಮಾಡಿಸ್ಕೊಂಡು ಎಲ್ಲ ಮಾಡಿಸ್ಕೊಂಡು ಇದು ಮಾಡ್ಕೊಂಡು ಆಫೀಸಲ್ಲಿ ಫೋರ್ಜರಿ ಮಾಡ್ಕೊಂಡು ಏನು ಬೇಕೋ ಫ್ಯಾಬ್ರಿಕೇಟ್ ಮಾಡ್ಕೊಂಡವ್ರೆ, ಡಾಕ್ಯುಮೆಂಟ್ ಫ್ಯಾಬ್ರಿಕೇಟ್ ಮಾಡ್ಕೊಂಡವ್ರೆ. ಆದರೆ ನಮಗೆ ಮೊನ್ನೆ ಇದು 2025ರಲ್ಲಿ ನಾವೇನು ಮಾಡಿದೆ, 2019-20ರಲ್ಲಿ RTIನಲ್ಲಿ ಒಂದು ಕಾಪಿ ಹಾಕಿದೆ. ಏನಂತ ಹಾಕಿದೆ ಅಂತಂದರೆ, ಈ ಥರ ಎಲ್ಲ ನಮಗೆ ಒಂದು ಗುಮಾನಿ ಬರ್ತಾ ಇದೆ, ಇದು ತಂದು ಕೊಡಿ ಅಂತಂದಾಗ RTIನಲ್ಲಿ ADLR ನಮ್ಗೆ ಇದು ಯಾವುದು ವಿಷಯ ನಂಬರ್ 156/8 ಇವತ್ತು ಏನು ಮಾಡಿದ್ರಲ್ಲ ಇದ್ರ ಬಗ್ಗೆ ಕೇಳಿದ್ದೆ, ಸರ್ವೆ ದಾಖಲೆಗಳು ಇವೆಲ್ಲ ಕೊಡಿ ಅಂತೇಳಿ. ಇದರಲ್ಲಿ ಈ 156/8 ಯಾವುದೇ ಸರ್ವೆ ನಂಬರ್ಗಳಿಲ್ಲ. 156 ಮೂಲ ಏನು ಸರ್ವೆ ನಂಬರ್ ಇದೆಯಲ್ಲ ಆ ದಾಖಲೆ ಇದೆ, ಬೇಕಾದ್ರೆ ತೊಗೋಬೋದು ಅಂತೇಳಿ ನನಗೆ ಎಂಡೋರ್ಸ್ಮೆಂಟ್ ಕೊಟ್ಟವ್ರೆ. ಅದಾದಮೇಲೆ ಮೊನ್ನೆ ಫೆಬ್ರವರಿ ಮಾರ್ಚಲ್ಲಿ ಇವರು ರಿಜಿಸ್ಟರ್ ಡೇಟ್ ಗೊತ್ತಾಗಿದೆ ಅಂತೇಳಿ ನಮ್ಗೆ ಮಾಹಿತಿ ಬಂದಮೇಲೆ ನಾವು ಏನು ಬೇಕೋ ಪ್ರೋಸೆಸ್ ಮಾಡ್ಕೊಂಡಿದ್ದೀರಿ. ಬಟ್ ಅವರು ಪಾಪ ನಮ್ಮ ಇವರು ಇರಲ್ಲ, ಯಾರು ಇವರು ಯಾರು ಕುಮಾರ್ ಇದಾರಲ್ಲ, ಕುಮಾರ್ ಏನಾಗಿದ್ದಾರೆ ಮಾಹಿತಿ ತಪ್ಪು ಮಾಡಿ ಏನೋ ಮಾಡಿ ಏನೋ ಮಾಡ್ಕೊಂಡಿದ್ದಾರೆ. ಬಟ್ ನಾವು ಅವ್ರಿಗೆ ಸಾತಿದ್ದೀರಿ, ಇಲ್ಲ ಅಂತಲ್ಲ, ಅವರು ನಮ್ಗೆ ಸಾತವ್ರೆ. ಬಟ್ ಅವ್ರು ತಪ್ಪು ಮಾಹಿತಿ ಮಾಡಿ ಏನೋ ಒಂದು ಮಾಡಿದ್ದಾರೆ ಅವ್ರಿಗೆ. ಸೊ ಹಂಗಾಗಿ ಇದನ್ನ ನೀವು ಏನದ ಆಕ್ಚುಲಿ ಫ್ಯಾಕ್ಚುಯೇಷನ್ಸ್ ಏನಿದೆ ಸೈಟಲ್ಲಿ ಅದನ್ನು ನೀವು ಎಕ್ಸ್ಪ್ಲಾಯ್ಟ್ ಮಾಡಿ ಅಷ್ಟೇ.
2005-6ರಲ್ಲಿ ಆಗಿರೋದು ಇದು ರಿಜಿಸ್ಟ್ರೇಷನ್ ನಮ್ಮ ಮಿಸಸ್ ಮೇಲೆ, ಶಬಾನಾ ಬಾನು ವೈಫ್ ಆಫ್ ಸೈಯದ್ ರಫೀಕ್ ಅಹಮದ್. 2007ರಲ್ಲಿ ನಾನು ಕನ್ಸ್ಟ್ರಕ್ಷನ್ ಮಾಡಿದ್ದೀನಿ. ತಗೊಳ್ಳಿ, ಕಾಪಿ ತಗೊಳ್ಳಿ, ಇದು ಫೋಟೋ ತಗೊಳ್ಳಿ ಇವ್ರೆ. ನೆಕ್ಸ್ಟ್ ಎರಡನೇದು 2008-9ರಲ್ಲಿ ನಾನು ಎಲೆಕ್ಟ್ರಿಕ್ ಸರ್ವಿಸ್ ತಗೊಂಡಿದ್ದೀನಿ, ಎಲ್ಲ KEB connection. ಮೂರನೇದು ಬಿಲ್ಡಿಂಗ್ ಫಿನಿಶ್ ಆದಮೇಲೆ ನೋಡಿ ಫೋಟೋಗಳು ಬಿಲ್ಡಿಂಗ್ದು, ನಂಬರ್ 1 ನಂಬರ್ 2 ಫೋಟೋ ತಗೊಳ್ಳಿ ಬ್ರದರ್. ಕನ್ನಡದಲ್ಲಿ ಬರಲ್ಲ, ಶಬಾನಾ ಬಾನು ಕನ್ನಡದಲ್ಲಿ ಬರಲ್ಲ ಅವರು. ನೋಡಿ ಹುಳ್ಳೂರಪ್ಪಂದು ಎಲ್ಲ ಬೋಕಸ್ ಸಿಗ್ನೇಚರ್, ಎಲ್ಲರದು ಬೋಕಸ್ ಸಿಗ್ನೇಚರ್.
ನಮ್ಗೆ ಕನ್ನಡ ಬರೆಯಕ್ಕೆ ಬರಲ್ಲ.
ಬರಲ್ಲ.
ಏನೋ ಅವ್ರಿಗಾಗಿದೆ ಅಂತೆ, ಇವ್ರು ಬಂದು ಇಲ್ಲಿ ನನ್ನ ಜಾಗ ಬರುತ್ತೆ ಅಂತಾರೆ. ಅಲ್ಲಪ್ಪ ಎಲ್ಲಪ್ಪ ಬರ್ತದೆ ನಿನ್ನ ಜಾಗ, ನೀನು ಇವಾಗ ರಿಜಿಸ್ಟರ್ ಮಾಡ್ಕೊಂಡಿದ್ಯಾ ಏನೋ, ಯಾಕಪ್ಪ ನೀನು ಎಲ್ಲಿ ನೋಡ್ಕೋಬೇಕು ಮಾಡ್ಕೋಬೇಕಾಗಿತ್ತಲ್ಲ, ನಾವು ಹೇಳಿದ್ದೀವಿ ಅವ್ರಿಗೆ. ತಿರ್ಗಾ ಅವ್ರು ಬಂದು ನಾನು ಇಲ್ಲಿಗೆ ಬರ್ತದೆ ಅಲ್ಲಿಗೆ ಬರ್ತದೆ, ನೀವು ಕನ್ಸ್ಟ್ರಕ್ಟ್ ಮಾಡ್ತಾ ಇದು ಮಾಡ್ತಾ ಇದ್ದೀನಿ. ಹೌದಪ್ಪ ನನ್ನ ಜಾಗ ನಾನು ಮಾಡ್ಕೊಡ್ತಾ ಇದ್ದೀನಿ ಅಂತ ಹೇಳಿದ್ದೀನಿ ಇವ್ರಿಗೂ. ಸಂತೋಷ, ಅವ್ರ ಜಾಗ ಎಲ್ಲಿ ಬರ್ತದೆ ತಗೊಳ್ಳಿ, ನಂಬೇಕಾಗಿಲ್ಲ, ಅವ್ರು ಎಲ್ಲಿದೆ ಅವ್ರ ಜಾಗ ತಗೊಳ್ಳಿ. ಸೂಚನೆ ಅವರು ಕೊಟ್ಟು ನಮ್ಗೆ. ನಾನು ಒಂದ್ಸಾರಿ ಸರ್ವೆ ಮಾಡಿದ್ರೆ ಅದು ರಾಂಗ್ ಸರ್ವೆ ಇತ್ತು ಅದು. ಆಮೇಲೆ ಅದು ಆದಮೇಲೆ ಇವಾಗ ಇವತ್ತು ತಿರ್ಗಾ ಸರ್ವೆ ಮಾಡಿ ತಿರ್ಗಾ ಸರ್ವೆ ಮಾಡ್ಸವ್ರು ಇವರು. ಅಷ್ಟು ಮುಂದಿನ ನಡೆ ನಮ್ದೆಲ್ಲ ಆಲ್ರೆಡಿ ಕೋರ್ಟ್ನಾಗ ಹಾಕಿದ್ದೀವಿ, ADLR DDLR ಹಾಕಿದ್ದೀವಿ, AC ಕೋರ್ಟ್ಗೂ ಹಾಕಿದ್ದೀವಿ, ಇದನ್ನು ಸ್ಟೇನೂ ತಗೊಂಡಿದ್ದೀವಿ.
ಸರಿ, ಮುಂದಿನ ನಡೆ ಏನು ನಿಮ್ದು?
ಈಗ ನಮ್ದೇನಿದೆ ಜಾಗ 1.12 ಗುಂಟೆ ಇದೆ. ಅದು ಆಲ್ರೆಡಿ ಕೋರ್ಟಿಂದ ಸ್ಟೇ ಆಗಿದೆ, ಆರ್ಡರ್ ಕಾಪಿ ಬಂದಿದೆ, ಇಂಜೆಕ್ಷನ್ ಆರ್ಡರ್ ಆಗಿದೆ. ಇದು ನಮ್ದು 2001ರಲ್ಲಿ ಆಗಿದೆ ರಿಜಿಸ್ಟ್ರೇಷನ್. ಇವರು ಚಂದ್ರಪ್ಪ ಅವ್ರಿಗೆ ನಮ್ದಾದ್ಮೇಲೆ ಚಂದ್ರಪ್ಪ ಅವ್ರಿಗೆ 6 ತಿಂಗಳಾದ್ಮೇಲೆ ಚಂದ್ರಪ್ಪ ಅವ್ರಿಗೆ ಆಗಿರೋದು. ಆವಾಗಿಂದ ನಾವು ಪೊಸಿಷನಲ್ಲಿದ್ದೀರಿ, 2001ರಿಂದ ಪೊಸಿಷನಲ್ಲಿದ್ದೀರಿ. ಈಗ ಕುಮಾರ್ ಅವ್ರು ಏನು ತೊಗೊಂಡಿದ್ದಾರೆ, ಅದು ತೊಗೊಂಡಿರೋದು ಬಂದು ಚಂದ್ರಪ್ಪ ಅವ್ರು ಆವಾಗ ಅಲ್ಲಿವರೆಗೂ ಪೊಸಿಷನ್ ಎಲ್ಲೋಗಿದ್ರು, ಈಗ ಪೊಸಿಷನ್ ಬಂದಿದ್ರೆ ಒಪ್ಕೊಂತೀರಿ. ನಮ್ಮ ಜಾಗ ಏನಿದೆ ನಮ್ಮ ಜಾಗದಲ್ಲಿ ನಾವಿದ್ದೀರಿ. ಅದು ಎಕ್ಸ್ಟ್ರಾ ಅವ್ರದ್ದು ಏನು ಬರ್ತದೆ ಜಾಗ ನೋಡಲಿ ಅವರು, ತೊಂದರೆ ಇಲ್ಲ. ನೀವು ಆಲ್ರೆಡಿ ನಾವು ADRL ಆಗಿದೆ, DDLR case ಹಾಕಿದ್ದೀರಿ, ಈಗ ಸಪ್ರೇಟ್ ಸೂಟ್ ಫೈಲ್ ಮಾಡಿದ್ದೀರಿ, ಇಂಜೆಕ್ಷನ್ ಆರ್ಡರ್ ಆಗಿದೆ. ನಮ್ಮ ಜಾಗ ನಾವು ಸೇಫ್ಟಿಯಾಗಿದ್ದೀರಿ, ನಾವು ಪೊಸಿಷನಲ್ಲಿ ನಾವು ಇದ್ದೀರಿ. ಅದು ಬಿಟ್ಟು ನಮ್ಗೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಿ?
ಯಾರು ತೊಂದರೆ ಕೊಡ್ತಾರೆ ಇವಾಗ ಹೋಗ್ತಾ ಇರೋದು ಬರ್ತಾ ಇರೋದು ಕೋರ್ಟು ಕಚೇರಿ ಅಂದ್ರೆ ಇನ್ನೇನ್ ಹೇಳ್ಬೇಕು?
ಅಲ್ಲ ತೊಂದರೆ ಈಗ ಮತ್ತೆ ಈಗ ಸರ್ವೆ ಮಾಡ್ತಾ ಇರೋದೆಲ್ಲ ಕೋರ್ಟು ಕಚೇರಿಯೆಲ್ಲ ಹೋಗ್ತಾ ಇರೋದು ತೊಂದರೆ ಅಲ್ವಾ ನಮಗೆ?
ಟೈಮ್ ಟೇಬಲ್ ಬಿಟ್ಟು.
ಕೊರತೆ ಇದೆ. ಇದು ಮೂಲ ಸರ್ವೆ ನಂಬರ್ 156, 3 ಎಕರೆ 10 ಗುಂಟೆ. ಅದನ್ನೇನು ಮಾಡ್ತಾರೆ, ಅವ್ರ ಕುಟುಂಬದವರೆಲ್ಲ ಪಾರ್ಟಿಷನ್ಸ್ ಮಾಡ್ಕೊತಾರೆ. ಒಂದು ಪಾರ್ಟಿಷನ್ ನಾರಾಯಣಪ್ಪ ಅನ್ನೋರಿಗೆ ಹೋಗ್ತದೆ. ನಾರಾಯಣಪ್ಪ ಅನ್ನೋರಿಗೆ 2001ರಲ್ಲಿ 1-2ರಲ್ಲಿ ನಾರಾಯಣಪ್ಪನ ಶೇರನ್ನ SM Chandrappa ಅನ್ನೋರು 1 ಎಕರೆ 2 ಗುಂಟೆ ಕೊಂಡ್ಕೊತಾರೆ. 1 ಎಕರೆ 2 ಗುಂಟೆ ಕೊಂಡ್ಕೊಂಡಾಗ ಅದೇ ಫ್ಯಾಮಿಲಿನಲ್ಲಿ ಹೆಣ್ಮಕ್ಳು ಅಬ್ಜೆಕ್ಷನ್ ಹಾಕೋತಾರೆ, ಇಲ್ಲ ನಾವೆಲ್ಲ ಸೈನ್ ಮಾಡಿಲ್ಲ ಅಂದಾಗ 17 ಗುಂಟೆ ಮತ್ತೆ ಅವ್ರಿಗೆ ಕೊಟ್ಟು ಕನ್ಫರ್ಮೇಷನ್ ಡೀಡ್ ಮಾಡ್ಕೊಂಡು ಇನ್ನು 25 ಗುಂಟೆನ ಫೈನಲೈಸ್ ಮಾಡ್ಕೊಂಡು ಖಾತೆ ಮಾಡಿ ಇಟ್ಕೊಂಡಿರ್ತಾರೆ. ಆ ತದನಂತರ ಏನು ಮಾಡ್ತಾರೆ, 2015-16ರಲ್ಲಿ ಪೋಡಿ ಆಗ್ತದೆ. ಪೋಡಿಯಾಗಿ ಎಲ್ರಿಗೂ ಸಪ್ರೇಟ್ ಸಪ್ರೇಟ್ ನಂಬರ್ ಆಗುತ್ತೆ, 11 ಪೋಡಿ ಆಗ್ತದೆ. 2015ರಲ್ಲಿ ಪೋಡಿ ಆದಾಗ ಇದುವರೆಗೂ ನೀವು ಯಾಕೆ ಪೋಡಿ ಚಾಲೆಂಜ್ ಮಾಡಿಲ್ಲ? ಇದು ಏನಾದರೂ ಚಂದ್ರಪ್ಪ ಅವ್ರು ಮಾಡಿರೋ ಪೋಡಿ ತಪ್ಪಾಗೋದೇ ಆಗಿದ್ರೆ ನೀವು 2015ರಿಂದ ಪೋಡಿನ ಯಾಕೆ ನೀವು ಚಾಲೆಂಜ್ ಮಾಡಿಲ್ಲ? ಪೋಡಿ ರದ್ದಿಗೆ ಯಾಕೆ ಮಾಡ್ಕೊಂಡಿಲ್ಲ? ಇದೇ ಪೋಡಿ ಆಧಾರದ ಮೇಲೆ ಗಣೇಶ್ ಅನ್ನೋರು 4 ಸರ್ವೆ ನಂಬರ್ ಅನ್ನ ಕನ್ವರ್ಷನ್ ಸಹ ಮಾಡಿಕೊಂಡು ಇವತ್ತು ದೊಡ್ಡದಾಗಿ ಸೆಟ್ ಕಟ್ಕೊಂಡಿದ್ದಾರೆ. ಅವ್ರನ್ನ ನೀವು ಇದು ಏನು ಪೋಡಿ ಮಾಡಿರೋದೇ ತಪ್ಪು ಅಂದಾದಾಗ ನೀವು ಅದನ್ನ ಆಪೋಸ್ ಮಾಡ್ಬೇಕಾಗಿತ್ತು. ಕನ್ವರ್ಷನ್ ಮಾಡಕ್ ಯಾಕೆ ಬಿಟ್ರಿ? ಸೆಡ್ ಕಟ್ಟಕ್ ಯಾಕೆ ಬಿಟ್ರಿ? ಇವತ್ತು ನನಗೆ ತೊಂದರೆ ಕೊಡ್ತಾ ಇದ್ರಿ ಒಂದು. ಅದಾದ್ಮೇಲೆ ನಾನು ಚಂದ್ರಪ್ಪ ಅನ್ನೋರ ಹತ್ರ ಲೀಗಲ್ ಆಗಿ ನಾನು ಕ್ರಯಪತ್ರ ಮಾಡ್ಕೋತೀನಿ. ಕ್ರಯಪತ್ರ ಮಾಡ್ಕೊಂಡು ನಾನು ಖಾತೆಗೆ ಹೋದಾಗ ಖಾತೆ ಮಾಡಬಾರ್ದು, ನಾವೆಲ್ಲ ಪೊಸಿಷನ್ ಅಲ್ಲಿ ಇದ್ದೀವಿ ಅಂತೇಳಿ ಇವರು ತಕರಾರು ಅರ್ಜಿ ಕೊಡ್ತಾರೆ ತಹಸೀಲ್ದಾರ್ ಸಾಹೇಬ್ರ ಆಫೀಸ್ಗೆ.
ಹೌದು,
ತಹಸೀಲ್ದಾರ್ ಏನ್ ಮಾಡ್ತಾರೆ, ತಕರಾರು ಅರ್ಜಿಯನ್ನ RRT ನಲ್ಲಿ ಕೋರ್ಟಲ್ಲಿ ಚರ್ಚೆ ಮಾಡ್ತಾರೆ. ಕೋರ್ಟಲ್ಲಿ ಸುಮಾರು ಒಂದು 10 ಹಿಯರಿಂಗ್ ಅಲ್ಲಿ ಅವರು ಕೂಲಂಕುಷವಾಗಿ ದಾಖಲಾತಿಗಳನ್ನು ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡಿದಂತ ಸಮಯದಲ್ಲಿ ಇವ್ರು ಏನೇ ದಾಖಲಾತಿಗಳನ್ನ ಒದಗಿಸ್ತಾರೆ ಅದೆಲ್ಲಾನು ಪರಿಶೀಲನೆ ಮಾಡ್ತಾರೆ. ಮತ್ತೆ ಕೋರ್ಟಲ್ಲಿ ಈಗ ಹೇಳಿದ್ರಲ್ಲ, ನಮ್ಮ ಸ್ನೇಹಿತರು ಹೇಳಿದ್ರು ಕೋರ್ಟಲ್ಲಿ ಸ್ಟೇ ಇದೆ, ಅದಿದೆ ಇದೆ ಇದೆ ಅಂತ. ಇವರು ಇಂಜೆಕ್ಷನ್ ಆರ್ಡರ್ ಕೇಳ್ತಾರೆ. ಕೋರ್ಟಲ್ಲಿ ಇಂಜೆಕ್ಷನ್ ಆರ್ಡರ್ ಕೊಟ್ಟಿರೋದು ನಿಜ. ಏನಂತ ನೋಡಪ್ಪ, ನಿಮ್ಮ ಸರ್ವೆ ನಂಬರ್ 156/7ರಲ್ಲಿ ಪಾಣಿ ದಾಖಲಾಗಿದೆ, ಅದಕ್ಕೆ ಯಾರು ತೊಂದರೆ ಕೊಡಬಾರ್ದು ಅಂತೇಳಿ ಇಂಜೆಕ್ಷನ್ ಆರ್ಡರ್ ಕೊಟ್ಟಿದ್ದಾರೆ. ಆದ್ರೆ ಯಾವುದೇ 156/8ಕ್ಕೆ ಯಾವುದೇ ಇಂಜೆಕ್ಷನ್ ಆರ್ಡರ್ ಇಲ್ಲ, ಯಾವುದೇ ಸ್ಟೇ ಆರ್ಡರ್ ಇಲ್ಲ, ಯಾವುದೇ ಅದ್ರ ಮೇಲೆ ತಕರಾರಿಲ್ಲ. ಆಮೇಲೆ ಏನ್ ಮಾಡ್ತಾರೆ, RRT ನಲ್ಲಿ ನಾವು ಒದಗಿಸಿದಂತ ದಾಖಲಾತಿಗಳು ಮತ್ತೆ ನಮ್ಮ ಎದುರುದಾರರು ತಕರಾರುದಾರರು ಕೊಟ್ಟಿರುವಂತ ದಾಖಲಾತಿಗಳನ್ನೆಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಿದಂತ ದಂಡಾಧಿಕಾರಿಗಳು ತಹಸೀಲ್ದಾರ್ ಅವರು, ಇವರು ಏನು ತಕರಾರು ಕೊಟ್ಟಿರೋರು ಕೊಟ್ಟಿರುವಂತ ದಾಖಲಾತಿಗೂ 156/8ಕ್ಕೂ ಯಾವುದೇ ರೀತಿ ತಾಳೆ ಇಲ್ಲ, ಸಂಬಂಧ ಇಲ್ಲ. ಕೋರ್ಟು ಸಮೇತ ಹೇಳಿದೆ ನಿಮ್ದು 156/7, 156/7ಗೆ ಯಾವುದೇ ತೊಂದರೆ ಆಗ್ತಿದ್ದಾಗ ಇಂಜೆಕ್ಷನ್ ಆರ್ಡರ್ ಕೊಡ್ತೀನಿ ಹೊರತು 156/8ಗೂ ನಿಮ್ಗೆ ಸಂಬಂಧ ಇಲ್ಲ ಅಂತೇಳಿ ಇಂಜೆಕ್ಷನ್ ಆರ್ಡರ್ನ 156/7 ಕೊಡ್ತಾರೆ. ತದನಂತರ ಏನ್ ಮಾಡ್ತಾರೆ, ತಹಸೀಲ್ದಾರ್ ಅವರು ಆದೇಶ ಹೊರಡಿಸ್ತಾರೆ. ಏನಂತೇಳಿ, ಕ್ರಯಪತ್ರದಂತೆ ಕುಮಾರ್ ಅವರು ತಗೊಂಡಿರೋ ದಾಖಲಾತಿಗಳು ಪರಿಶೀಲನೆಯ ವೇಳೆಯಲ್ಲಿ ಸರಿಯಾಗಿರೋದು ಕಂಡು ಬಂದಿರೋದ್ರಿಂದ ಅವ್ರ ಹೆಸರಿಗೆ ಕ್ರಯಪತ್ರದಂತೆ ಖಾತೆ ಮಾಡ್ಬೇಕಂತೇಳಿ ಆದೇಶದ ಮೇಲೆ ನನ್ನ ಹೆಸರು ಖಾತೆ ಮಾಡ್ತಾರೆ. ನನ್ನ ಹೆಸರು ಖಾತೆ ಆದ್ಮೇಲೆ ನಾನು ಲೀಗಲ್ ಆಗಿ ಒಂದು ಕಾನೂನುಬದ್ಧವಾಗಿ ನನ್ನ ಜಾಗನ ನನಗೆ ಹದ್ಬಸ್ ಮಾಡ್ಕೊಡಿ ಅಂತೇಳಿ.
156/8 ಅಲ್ಲಿ ನಾವು ಇದ್ದೀವಿ ಸರ್ ಈಗ. ಸೊ ಅದ್ರ ಪ್ರಕಾರವಾಗಿ ನಾವು ಲೀಗಲಲ್ಲಿ ಇದು ಮಾಡಿದ್ದೀವಿ, ಅರ್ಥ ಆಯ್ತಾ? ಅದ್ರ ಪ್ರಕಾರವಾಗಿ ನಮಗೆ ಲೀಗಲ್ ಅಲ್ಲಿ ಸ್ಟೇ ಕೊಟ್ಟಿದ್ದಾರೆ, ಸ್ಟೇ ಕಾಪಿ ಕೊಟ್ಟಿದ್ದಾರೆ. ಅದರಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದರೆ, ನಾನು ನಿಮ್ಗೆ ಆಮೇಲೆ ಕಾಪಿ ಕೊಡ್ತೀನಿ ನಿಮಗೆ. ಅದು 126/7 ಅಂತ ಅಸೈನಿಂಗ್ ಮಾಡಿದ್ದಾರೆ ಇಲ್ಲಿ. ಇದು ಒಂದೇ ತಪ್ಪಾಗಿ ಇವರು ಗುರುತಿಸಿರೋದ್ರಿಂದ, ನಾವ್ಯಾರು ಸ್ಕೆಚ್ ಮಾಡುವಾಗ ಚಂದ್ರಪ್ಪ ಅವರು ಗುರುತಿಸಿರೋದ್ರಿಂದ ಅದನ್ನ 156/7 ಅಲ್ಲಿ ಇವ್ರಿಗೆ ಅಲ್ಲಿ ನಮಗೆ ಬೇರೆ ಕೃಷ್ಣಪ್ಪ ಅನ್ನೋ ಜಾಗದಲ್ಲಿ ಕುಣಿಸಿರ್ತಾರೆ. ಅದು ಈ ಲೀಗಲಲ್ಲಿ ನಾವು ತಗೊಂಡಿರೋದು ನಾರಾಯಣಪ್ಪ ಜಾಗದಲ್ಲಿ ತಗೊಂಡಿರ್ತೀರಿ. ಅದನ್ನ ಬಂದ್ಬಿಟ್ಟು 156/8 ಅಂತ ಚಂದ್ರಪ್ಪ ಗುರುತಿಸ್ಕೊಂಡಿದ್ದಾರೆ. ನಾವು ಮೊದಲಿಂದನೂ 21 ವರ್ಷದಿಂದನೂ ನಾವು ಅಲ್ಲೇನೇ ಇದ್ದೀವಿ, ಅದೇ ಜಾಗದಲ್ಲಿ 156/8 ಅಲ್ಲೇ ಇದ್ದೀವಿ. ಅದನ್ನ ಏನ್ ಮಾಡಿದ್ದಾರೆ ಅಂತಂದ್ರೆ, ಇವರು ಮಾಹಿತಿ ಕೊರತೆಯಿಂದ, ಅಂದ್ರೆ ಲೀಗಲ್ ಕೊರತೆಯಿಂದ, ಅದ್ರ ಲೀಗಲ್ ಆರ್ಡರ್ ಸರಿಯಾಗಿ ವರ್ತನೆ ಮಾಡಿದ ನೋಡಿದ್ದಕ್ಕೋಸ್ಕರ ಅದೇನಾಗಿದೆ, ಇವರಿಗೆ 156/7ಗೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಇದು ಸ್ಟೇ ಆರ್ಡರ್. ಬಟ್ 156/8 ಅಲ್ಲಿ ನಾವಿರೋದ್ರಿಂದ ಅದು ನಮಗೆ ಕೊಟ್ಟಿದ್ದಾರೆ.